ಸ್ಮಾರಕಗಳು, ಶಾಸನಗಳು ನಮ್ಮ ಇತಿಹಾಸಕ್ಕೆ ಸಾಕ್ಷ್ಯಗಳಿದ್ದಂತೆ. ಚರಿತ್ರೆ ಬಗ್ಗೆ ಅಪಾರ ಕಾಳಜಿ ಹೊಂದಿರುವ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮದ ನಿವೃತ್ತ ಪ್ರಾಧ್ಯಾಪಕ ಡಿಎಸ್ ರಾಜಣ್ಣ ಅವರು ಹಲವು ಕುರುಹುಗಳನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ಮಾಹಿತಿ ನೀಡುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಈ ಕುರಿತು ಒಂದು ವರದಿ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮದ ನಿವೃತ್ತ ಉಪನ್ಯಾಸಕ ಡಿಎಸ್ ರಾಜಣ್ಣ ತಮ್ಮ ಜಮೀನಿನ ಸುತ್ತಮುತ್ತ ಇರುವ ಶಾಸನಗಳು, ಸ್ಮಾರಕಗಳನ್ನು ಸಂರಕ್ಷಿಸುವುದರ ಜೊತೆಗೆ ಪುರಾತನ ಕಾಲದ ಮೂರು ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡುವ ಮೂಲಕ ಐತಿಹಾಸಿಕ ಕುರುಹುಗಳನ್ನು ಸಂರಕ್ಷಿಸುವಲ್ಲಿ ಒಂದು ಹೆಜ್ಜೆ ಮುಂದಿದ್ದಾರೆ. ಇವರ ಜಮೀನಿನಲ್ಲಿ ನೊಳಂಬರ ಕಾಲದಿಂದ ಸ್ವಾತಂತ್ರ್ಯ ಪೂರ್ವದವರೆಗಿನ ಐತಿಹಾಸಿಕ ಕುರುಹುಗಳನ್ನು ಕಾಣಬಹುದಾಗಿದ್ದು, ಒಂದು ಸಂಗ್ರಹಾಲಯವೇ ರೂಪುಗೊಂಡಿದೆ. ಶಾಸನಗಳು, ಶಿಲ್ಪಗಳು, ವೀರಗಲ್ಲು, ಪಿರಂಗಿಕಲ್ಲು, ಗುಂಡುಗಳು, ಮಾಸ್ತಿಕಲ್ಲುಗಳು, ಕೆತ್ತನೆ ಕಂಬಗಳು, ಶಿಲಾಯುಗದ ಆಯುಧಗಳು, ಶಿವಲಿಂಗ ಸೇರಿದಂತೆ ಪಾಳೆಗಾರರು ಬಳಸುತ್ತಿದ್ದ ವಸ್ತುಗಳನ್ನು ಸಂರಕ್ಷಿಸಿಟ್ಟಿದ್ದಾರೆ. ದೂರದರ್ಶನದೊಂದಿಗೆ ಡಿಎಸ್ ರಾಜಣ್ಣ 32 ವರ್ಷಗಳ ಹಿಂದೆ ಮೈಸೂರಿನ ಸಂಶೋಧಕ ಹಾಗೂ ಪ್ರಾಧ್ಯಾಪಕರಾದ ರಂಗರಾಜನ್ ಅವರು ಇಲ್ಲಿಗೆ ಬಂದಿದ್ದಾಗ ಈ ಐತಿಹಾಸಿಕ ಕುರುಹುಗಳ ಬಗ್ಗೆ ತಿಳಿಸಿದ್ದರು. ಅಂದಿನಿಂದ ಇವುಗಳ ಸಂರಕ್ಷಣೆ ಮಾಡುತ್ತಿರುವುದಾಗಿ ತಿಳಿಸಿದರು.
ಪೂರ್ತಿ ಭಾನುವಾರ ಶನಿವಾರ ಇದೇ ಕೆಲಸ ಮಾಡ್ತಾಯಿದ್ದೀನಿ ಸರ್. ಪ್ರತಿ ರಜದಲ್ಲಿ, ಬೇಸಿಗೆ ರಜದಲ್ಲಿ ನಾನು ವೃತ್ತಿಯಲ್ಲಿದ್ದಾಗ ಈ ಕೆಲಸ ಮಾಡ್ಕೊಂತ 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 ಸುಮಾರು 25 ವರ್ಷದಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ ಸರ್. ಸುಮಾರು ಒಂದು 3 ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿದ್ದೀನಿ. ಜೊತೆಗೆ ಇವರಲ್ಲಿ ಯಾವುದೇ ಒಂದು ಚಿಕ್ಕ ಒಂದು ಸಣ್ಣ ಒಂದು ಮಡಕೆ ಕುಡಿಕೆ ಸಿಕ್ಕನ್ನು ತಂದು ಇಲ್ಲಿ ಸಂಗ್ರಹ ಮಾಡ್ತಾ ಇದ್ದೀನಿ. ಈ ಮೂಲಕ ಇತಿಹಾಸವನ್ನು ಉಳಿಸ್ಬೇಕು, ಸಂರಕ್ಷಣೆ ಮಾಡಬೇಕು. ಬಂದಂಥ ಎಲ್ಲ ಸಂಶೋಧಕರಿಗೆ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಅವ್ರ ಜೊತೆಗೆ ನಾನು ತೊಡಗಿಸ್ಕೊಂಡು ಏನು ಸಾಧ್ಯನೋ ಆ ಶಾಸನಗಳು, ಆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ ಸರ್.
ಉಪನ್ಯಾಸಕ ಡಾಕ್ಟರ್ ಮಹೇಶ್ ಕುಂಚಿಗನಾಳ್ ದೊಡ್ಡೇರಿ ಗ್ರಾಮವು ಸಾಂಸ್ಕೃತಿಕವಾಗಿ ಮನ್ನಣೆ ಪಡೆದಿದೆ. ಶಿವಾಜಿ ಮಹಾರಾಜರ ಪುತ್ರ ರಾಜಾರಾಮನ ಉಬ್ಬು ಕೆತ್ತನೆಯ ಏಕೈಕ ಶಿಲ್ಪವನ್ನು ಇಲ್ಲಿ ಕಾಣಬಹುದಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇಲ್ಲಿ ಕಾಗದದ ಉದ್ದಿಮೆ ನಡೆಯುತ್ತಿತ್ತು. ಇಡೀ ದಕ್ಷಿಣ ಭಾರತಕ್ಕೆ ಇಲ್ಲಿಂದಲೇ ಕಾಗದಗಳು ರಫ್ತಾಗುತ್ತಿದ್ದವು ಎಂದು ವಿವರಿಸಿದರು.
ಇಲ್ಲಿ ಬಂದ ನಂತರ ನನಗೆ ಈ ದೊಡ್ಡೇರಿಯ ಮಹತ್ವ ಗೊತ್ತಾಯಿತು. ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಾಗ ಮರಾಠರಿಗೂ ಮತ್ತು ದೊಡ್ಡೇರಿಗೂ ಒಂದು ಅತ್ಯುತ್ತಮವಾದಂಥ ಸಂಬಂಧ ಇರೋದನ್ನ ನಾನು ಇಲ್ಲಿನ ದಾಖಲೆಗಳ ಮೂಲಕ ಗುರುತಿಸ್ದೆ. ಆಮೇಲೆ ಇಡೀ ಎಲ್ಲೂ ಕೂಡ ಸಿಗದೇ ಇರುವಂತ ಒಬ್ಬ ರಾಜಾರಾಮನ ಏಕೈಕ ಒಂದು ಶಿಲ್ಪವನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ ದೊಡ್ಡೇರಿಯಲ್ಲಿ. ಅದನ್ನ ಶ್ರೀಯುತ ರಾಜಣ್ಣರವರು ಸಂಗ್ರಹವನ್ನ ಮಾಡಿದ್ದಾರೆ. ದೊಡ್ಡೇರಿಯ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನೊಳಂಬರ ಕಾಲದಿಂದ ಹಿಡಿದ್ಬಿಟ್ಟು ನೊಳಂಬರು, ಹರತಿ, ನಿಡ್ಗಲ್ ಪಾಳೆಗಾರರು ಕೂಡ ಇಲ್ಲಿ ಆಳ್ವಿಕೆಯನ್ನು ನಡೆಸಿದ್ದಾರೆ. ಸ್ವಾತಂತ್ರ್ಯ ಪೂರ್ವದ ಕಾಲದವರೆಗೂ ಕೂಡ ದೊಡ್ಡೇರಿಯಲ್ಲಿ ಒಂದು ಕಾಗದದ ಒಂದು ಉದ್ದಿಮೆ ನಡೀತಾ ಇತ್ತು ಅಂತಂದ್ರೆ ವಿಸ್ಮಯಕಾರಿ ಸಂಗತಿ. ಇಡೀ ದಕ್ಷಿಣ ಭಾರತಕ್ಕೆ ದೊಡ್ಡೇರಿಯ ಕಾಗದ ಸರಬರಾಜು ಆಗ್ತಾ ಇತ್ತು ಅಂತೇಳಿ ದಾಖಲೆಗಳು ಹೇಳ್ತವೆ.
ಇತಿಹಾಸವನ್ನು ಮರೆತವರು ಭವಿಷ್ಯವನ್ನು ಸೃಷ್ಟಿಸಲಾರರು ಎಂಬ ಮಾತಿದೆ. ಇತಿಹಾಸದ ಪುಟಗಳನ್ನು ನಮ್ಮ ಮುಂದೆ ತೆರೆದಿಡುವ ಇಂತಹ ಸ್ಮಾರಕಗಳನ್ನು ಸಂರಕ್ಷಿಸುತ್ತಿರುವ ಡಿಎಸ್ ರಾಜಣ್ಣನವರ ಕಾರ್ಯ ಶ್ಲಾಘನೀಯವಾದದ್ದು.